ಆನೇಕಲ್ ವಕೀಲರ ಸಂಘದ ವತಿಯಿಂದ ಸೀಸನ್ ಮೂರರ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಏರ್ಪಡಿಸಲಾಗಿತ್ತು. ಕಳೆದ ಮೂರು ದಿನಗಳಿಂದ ನಮ್ಮ ವಕೀಲರು ಕ್ರೀಡಾ ಮನೋಭಾವವನ್ನ ಇಟ್ಕೊಂಡು ಮತ್ತೆ ಆರೋಗ್ಯಕರವಾಗಿ ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ಕ್ರಿಕೆಟ್ ಅನ್ನ ಆಡಿದ್ದಾರೆ. ಕಾರ್ಯದರ್ಶಿಗಳಿಗೆ, ಕ್ರೀಡಾ ಕಾರ್ಯದರ್ಶಿಗಳು ನಾಗರಾಜ್, ಪ್ರವೀಣ್, ತಿಮ್ಮರಾಜು ಇವರುಗಳಿಗೆ ನಾನು ಅತ್ಯಂತ ಧನ್ಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಬ್ಯಾಟ್ಸ್ಮನ್ ಆಗಿ ಇವತ್ತು ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಸೀಸನ್ ನ ನಾಗರಾಜು ಎಮ್ರವರು ಆಯ್ಕೆ ಆಗಿದ್ದಾರೆ. ಬೆಸ್ಟ್ ಬೌಲರ್ ಆಗಿ ಮಧು, ಬೆಸ್ಟ್ ಫೀಲ್ಡರ್ ಆಗಿ Praveen, man of the series ಆಗಿ ನಾಗರಾಜ್ ಎಮ್ಮರವರು. ಪಂದ್ಯಾವಳಿಗಳಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದಂತ ವೈಲ್ಡ್ ಫೈರ್ ವಾರಿಯರ್ಸ್ ಅವರ ನಾಯಕರು ಮತ್ತು ಅವರ ಮಾಲೀಕರಿಗೆ ಅವರ ಸಹಕಾರಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೇವೆ. ಅದೇ ರೀತಿ ಮೂರನೇ ಸ್ಥಾನವನ್ನು ಪಡೆದಂತ ರಾಯಲ್ಸ್ ಕಿಂಗ್ನ ನಾಯಕರು ಮತ್ತು ಮಾಲೀಕರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತು ಎರಡನೇ ಸ್ಥಾನವನ್ನ ಪಡೆದಂತ ಈಗಲ್ ಅಟ್ಯಾಕರ್ಸ್ ಅವರ ತಂಡದ ನಾಯಕರು ಮತ್ತು ಮಾಲೀಕರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿರ್ತಕ್ಕಂಥ ಆನೇಕಲ್ ಲಯನ್ಸ್ ಅದರ ಕ್ಯಾಪ್ಟನ್ನು ಮತ್ತೆ ಮಾಲೀಕರಿಗೆ ಅತ್ಯಂತ ಧನ್ಯವಾದಗಳನ್ನ ತಿಳಿಸ್ತೇನೆ.
ಈ ಒಂದು ಆವೃತ್ತಿಯಲ್ಲಿ ಪಾಲ್ಗೊಂಡಂತಹ ಎಲ್ಲಾ ವಕೀಲರಿಗೂ ನಮ್ಮ ಸಂಘದಿಂದ ಪ್ರತ್ಯೇಕ ಧನ್ಯವಾದಗಳನ್ನು ಹೇಳ್ತೀವಿ. ಅದೇ ರೀತಿ ಆಯೋಜನೆ ಮಾಡಿದಂತ ನಮ್ಮ ಸ್ಪೋರ್ಟ್ಸ್ ಸೆಕ್ರೆಟರಿಗಳಿಂದ ಹಿಡಿದು ಪ್ರತಿಯೊಬ್ಬ ವಕೀಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಅಂತ.
ನಮ್ಮ ರವೀಶ್ ಸರ್ ಅವರು, ಖಜಾಂಚಿ ಅವರು ಮತ್ತು ಉಪಾಧ್ಯಕ್ಷರು ಸೇರಿ ಎಲ್ಲಾ ಪದಾಧಿಕಾರಿಗಳು ಸೇರಿ ಪ್ರವೀಣ್ ಆದ ನನಗೆ ಕಾರ್ಯದ ಕ್ರೀಡಾ ಕಾರ್ಯದರ್ಶಿಯಾಗಿ, ನನ್ನ ಸ್ನೇಹಿತರಾದ ನಾಗರಾಜು ಕಾರ್ಯ ಕ್ರೀಡಾ ಕಾರ್ಯದರ್ಶಿಯಾಗಿ, ತಿಮ್ಮರಾಜು ಅವರು ಕ್ರೀಡಾ ಕಾರ್ಯದರ್ಶಿ, ನಮಗೆ ಮೂರು ಜನಕ್ಕೆ ವಹಿಸಿ ಈ ಎಲ್ಲಾ ಮೂರು ದಿನಗಳ ಆಟ ಆಟವನ್ನು ಆಡಿಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟರು. ಈ ಮೂರು ದಿನದ ಅವಕಾಶ ಎಲ್ಲಾ ತಂಡದ ಮಾಲೀಕರು, ಎಲ್ಲಾ ತಂಡದ ಆಟಗಾರರು ನಮಗೆ ಒಳ್ಳೆ ರೀತಿಯ ಸಹಕಾರವನ್ನು ನೀಡಿ ಈ ಆನೇಕಲ್ ವಕೀಲರ ಸಂಘ ಮೂರನೇ ಸೀಸನ್ ನಲ್ಲಿ ಮೊದಲನೇ ಬಹುಮಾನವನ್ನು ಆನೇಕಲ್ ಲಯನ್ಸ್ ಪಡೆದಿದ್ದು, ಎರಡನೇ ಬಹುಮಾನವನ್ನು ಪವರ್ ಈಗಲ್ ಅಟ್ಯಾಕ್ ಪಡೆದಿದ್ದು, ಮೂರನೇ ಮೂರನೇ ರನ್ನರ್ ಅಪ್ ಆಗಿ ಆರ್ ಸಿ ಬಿ ಅವರು, ನಾಲ್ಕು ರನ್ನರ್ ಅಪ್ ಆಗಿ ಯಂಗ್ ವೈಲ್ಡ್ ಫೈರ್ ವಾರಿಯರ್ಸ್ ಅನ್ನು ಪಡೆದಿದ್ದಾರೆ. ಅದ ತದನಂತರ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿ ಎಲ್ಲಾ ವಕೀಲರಿಗೂ, ನಮ್ಮ ತಂಡದ ಎಲ್ಲಾ ಪದಾಧಿಕಾರಿಗಳಿಗೂ ನಾವು ಧನ್ಯವಾದಗಳನ್ನು ಆ, ಹೇಳೋದಕ್ಕೆ ನಾವು ಬಯಸ್ತಾ ಇದ್ದೀವಿ.
ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತ ಎ ಪಿ ಎಲ್ ಸೀಸನ್ ಮೂರು ಅದ್ಭುತವಾಗಿ ಯಶಸ್ವಿಯಾಗಿದೆ. ಇದಕ್ಕೆ ಸಹಕಾರ ಮಾಡಿದಂತ ಎಲ್ಲ ಹಿರಿಯ ವಕೀಲರು, ಕಿರಿಯ ವಕೀಲರು ಮತ್ತು ಎಲ್ಲ ಪದಾಧಿಕಾರಿಗಳು ಇದಕ್ಕೆ ಕೈ ಜೋಡಿಸಿ ನಮಗೆ ಸಹಾಯ ಮಾಡಿದ್ದಾರೆ. ಈ ಸಹಕಾರದಿಂದ ಈ ಟೂರ್ನಿಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮುಕ್ತಾಯ ಮಾಡಿದ್ದೀವಿ. ಇದೇ ರೀತಿ ಮುಂದೆ ಇನ್ನೂ ಎರಡು ವರ್ಷ ಅಧಿಕಾರಾವಧಿ ಇದೆ. ಈ ಪ್ರಕಾಶನ ಅಧ್ಯಕ್ಷತೆಯಲ್ಲಿ ನಮಗೆ ಇದೇ ರೀತಿ ಸಹಕಾರ ಮಾಡಿದಲ್ಲಿ ನಾವಿನ್ನೂ ಬೆಂಗಳೂರು ಗ್ರಾಮಾಂತರ ಮತ್ತೆ ರಾಜ್ಯ ಮಟ್ಟದ ಟೂರ್ನಮೆಂಟ್ಗಳನ್ನ ನಡೆಸ್ತೀವಿ ಅಂತ ಅನ್ಕೊಂಡಿದ್ದೀವಿ. ಇದಕ್ಕೆ ಸಹಕಾರ ಕೊಡ್ತಾರಂತ ನಾವು ಅನ್ಕೊಂಡಿದ್ದೀವಿ. ಈ ಟೂರ್ನಮೆಂಟ್ ಮಾಡಿರೋದ್ರಿಂದ ಆ, ಹೊಸ ಹೊಸ ಮುಖಗಳು ಬೆಳಕಿಗೆ ಬಂದಿದೆ. ಚೆನ್ನಾಗಿ ಆಟ ಅಂತ ಆಟಗಾರರು ಸಹ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದರಲ್ಲಿ ಎ ಪಿ ಎಲ್ ಸೀಸನ್ ಮೂರರಲ್ಲಿ ಮೊದಲನೇ ಬಹುಮಾನವಾಗಿ ಆನೇಕಲ್ ಲಯನ್ಸ್ ಚಾಂಪಿಯನ್ ಪಟ್ಟ ಮುಡಿಗೇರಿಸಿದೆ. ಎರಡನೇ ಬಹುಮಾನವಾಗಿ ಈಗಲ್ ಅಟ್ಯಾಕರ್ಸ್ ತಂಡ ಗೆದ್ದಿದೆ. ಮೂರನೇ ಬಹುಮಾನವಾಗಿ R C B Royal Kings ಆಗಿ ಗೆದ್ದಿದೆ. ಆ ಆರ್ ಸಿ ಬಿ ಅಲ್ಲಿ ನಾನು ಒಬ್ಬ ಆಟಗಾರನಾಗಿ ಆಡಿದ್ದೆ. ನಾನು ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಮತ್ತೆ ಮ್ಯಾನ್ ಆಫ್ the series ಆಗಿ ನನಗೆ ಬಹುಮಾನ ನಾನು ಪಡ್ಕೊಂಡಿದ್ದೀನಿ. ನಾಲ್ಕನೇ ಬಹುಮಾನವಾಗಿ ವೈಲ್ಡ್ ಫೈರ್ ವಾರಿಯರ್ಸ್ ಗೆದ್ದಿದೆ. ಈ ಟೂರ್ನಿ ಯಶಸ್ವಿ ಆಗೋದಕ್ಕೆ ಎಲ್ಲ ಆಟಗಾರರು ಮತ್ತೆ ಎಲ್ಲ ಓನರ್ಸು ಇರೋದ್ರಿಂದನೇ ಈ ಟೂರ್ನಿ ಸಕ್ಸಸ್ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದೇ ರೀತಿ ನಮಗೆ ಸಹಕಾರ ಎಲ್ಲ ಹಿರಿಯ ವಕೀಲರು, ಕಿರಿಯ ವಕೀಲರು ನಮಗೆ ಬೆನ್ನೆಲುಬಾಗಿ ನಿಂತಲ್ಲಿ ನಾವು ಮುಂದೆ ಇನ್ನೂ ಅತ್ಯುತ್ತ ಅದ್ಭುತ ಟೂರ್ನಮೆಂಟ್ಗಳನ್ನು ಮಾಡೋಕ್ಕೆ ನಾನು ನಾನು ಮತ್ತೆ ಪ್ರವೀಣ್ ಕುಮಾರ್ ಮತ್ತು ತಿಮ್ಮರಾಜು ಇನ್ನು ಎರಡು ಎರಡು ವರ್ಷ ಅವಧಿ ಇದೆ, ಅದರಲ್ಲಿ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. Thank you.
ತಂಡದ ಎಲ್ಲ ಮಾಲೀಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಆನೇಕಲ್ ವಕೀಲರ ಸಂಘ ಆನೇಕಲ್ ವತಿಯಿಂದ ಈ ವರ್ಷ ಮೂರನೇ ವರ್ಷ ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ನಡೀತಾ ಇರುವಂತದ್ದು.
ಎಲ್ಲ ಓನರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ನಮ್ಮ ವಕೀಲರ ಸಂಘದ ಪರವಾಗಿ ಒಂದು ನೆನಪಿನ ಕಾಣಿಕೆಯನ್ನು ವೇದಿಕೆ ನಾವು ಆರ್ಸಿಬಿ ದಯವಿಟ್ಟು ಬನ್ನಿ ಸರ್.
ಈ ಕ್ರಿಕೆಟ್ ಟೂರ್ನಿಮೆಂಟ್ ಅಲ್ಲಿ ಸುಮಾರು ಅನೇಕ ಯುವಕರು, ವಕೀಲರುಗಳು ಪಾಲ್ಗೊಂಡಿದ್ದಾರೆ. ವಕೀಲರುಗಳು ಬರೀ ಕಕ್ಷಿದಾರಗಳಿಗೆ ನ್ಯಾಯ ಕೊಡ್ಸೋದು ಒಂದೇ ಅಲ್ಲ, ಆಟ ಆಡೋದು ಆಗ್ಬಾರ್ದು ವಕೀಲರ ಟೀಮ್ ಇಂದ ಅಂತ ಒಂದು ಖುಷಿ ಆಗುತ್ತೆ. ಎಲ್ಲಾ ಆಟಗಾರರು ತುಂಬಾ ಹುಮ್ಮಸ್ಸಿನಿಂದ ಆಟ ಆಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಏನು ಈ ವಕೀಲ ಕ್ರಿಕೆಟ್ ತಂಡದ ಮಾಲೀಕರು ಕೂಡ ಈ ಮೂಲಕ ಧನ್ಯವಾದಗಳು ಹೇಳ್ತೀನಿ.
ಎಲ್ಲ ತಂಡದ ಮಾಲೀಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಈ ಒಂದು ಟೀಮ್ ನಲ್ಲಿ ನಮ್ಮ ಆಫೀಸಿಂದ ಮೂರ್ ಜನ ಹುಡುಗರು, ಆ, ರಾಜಶೇಖರ್ ಮತ್ತೆ ಸನಾವುಲ್ಲಾ ಮತ್ತೆ ವೆಂಕಟಸ್ವಾಮಿ ಅನ್ನೋರು ಕೂಡ ಆಟ ಆಡಿದ್ರು.
ಸರ್, ದಯವಿಟ್ಟು ಯಾರ ಇದ್ದಾರೆ, ಇಲ್ಲೇ ಇದ್ದಾರೆ ಸರ್. ರಾಯಲ್ ಕಿಂಗ್ಸ್ ಮತ್ತೆ ಐಕಾನಿಕ್ ಕಿಂಗ್ಸ್ ಈಗಲ್ ತಂಡದ ಮಾಲೀಕರು ವಿಕ್ರಮ್ ಬಂದು ಆನೇಕಲ್ ತಂಡದ.
ಅವರು ಕೂಡ ರನ್ನರ್ ಆಫ್ ಆಗಿ ಆ, ಆ, ಬಂದಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತದೆ. ಎಲ್ಲರಿಗೂ ಒಳ್ಳೇದೇ ಆಗ್ಲಿ ಅಂತ ಈ ಮೂಲಕ ಬಯಸ್ತೀನಿ.